ಹಾಗೆ ನಿನ್ನೆ ನಮ್ಮ ದೋಸ್ತನ ಜೋಡಿ ಫೋನಲ್ಲಿ ಮಾತಾಡುವಾಗ ಒಂದು ವಿಚಾರ ಮಾತಾಡಿದ್ವಿ. ಸೊ ರೈತರಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ, ಸೊ ಏನು ಮಾಡೋದು ಹೆಂಗೆ, ಎಲ್ಲರೂ ನೌಕರಿ ಬೇಕು, ಗೌರ್ಮೆಂಟ್ ಜಾಬೇ ಬೇಕು, ಸೊ ಹಾಗಾದ್ರೆ ನಾವು ಹುಡುಗಿ ಕನ್ಯಾ ಕೊಡ್ತೇವೆ ಅಂತ ಅಂತಾರೆ. ಸೊ ಇವಾಗ ಹೆಂಗಾಗಿದೆ ಅಂತಂದರೆ, ನನ್ನ ಪ್ರಕಾರ ರೈತರ ಜೀವನನೇ ಬೆಸ್ಟು. ಸೊ ನಾವೆಲ್ಲ ನೌಕರಿ ಮಾಡ್ತೇವೆ. ಎಷ್ಟು ವರ್ಷ ನೌಕರಿ ಮಾಡ್ತೀವಿ? ಅರವತ್ತು ವರ್ಷ. ಅರವತ್ತು ವರ್ಷ ಆದಮೇಲೆ ಏನು ಮಾಡ್ತೀವಿ? ಏನಿರಂಗಿಲ್ಲಲ್ವ? ಸೊ ನಾವು ಇವಾಗ ಇಲ್ಲಿ ಕೆಲಸ ಮಾಡಿ ಮಾಡಿ ಅರವತ್ತು ವರ್ಷ ಆದಮೇಲೆ ಏನು ಮಾಡೋದು? ಮನೇಲಿ ಕೂತ್ಕೊಂಡು ಏನು ಮನೇಲಿ ಅಷ್ಟೇ ಜೀವನ, ಹಂಗೆ ಊಟ ಮಾಡು ಅಡ್ಡಾಡು ಅಷ್ಟೇ ಆಗುತ್ತೆ. ರೈತರಾದರೆ ಅವರೇ ಯಜಮಾನ್ರು ಸಾಯೋ ತನಕನೂ. ಸೊ ಅವ್ರಿಗೆ ಕೆಲಸ ಇದ್ದೇ ಇರುತ್ತೆ. ಸೊ ಉದಾಹರಣೆಗೆ ಸೊ ಇವಾಗ ಇವಾಗ ಕನ್ಯಾ ಕೊಡೋರು ಹುಡುಗ ಗೌರ್ಮೆಂಟ್ ನೌಕರಿ ಬೇಕು ಅಂತಾರೆ. ಸೊ ಉದಾಹರಣೆಗೆ ರೀಸೆಂಟಾಗಿ ಕೇರಳದಲ್ಲಿ ಸೊ ಸರ್ಕಾರ ನಡ್ಸೋಕ್ಕೆ ಅಂದರೆ ದುಡ್ಡೇ ಇಲ್ಲ. ಸೊ ಗೌರ್ಮೆಂಟ್ ಕೆಲಸ ಮಾಡೋರಿಗೆ ಅವ್ರಿಗೆ ಸರಿಯಾದ ಟೈಮಿಗೆ ಸಂಬಳ ಕೊಡ್ತಾಯಿಲ್ಲ. ನೋಡಿ, ಗೌರ್ಮೆಂಟ್ ನೌಕರಿಗಾರ ಬೇಕು, ಗೌರ್ಮೆಂಟ್ನೇ ಕೆಲಸ ಮಾಡೋರು ಬೇಕು. ಗೌರ್ಮೆಂಟ್ ಕಡೆನೇ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋಕೆ ಅವ್ರ ಕಡೆ ದುಡ್ಡೇ ಇಲ್ಲ ಅಂತಂದರೆ ಹಾಂ ಮತ್ತೇನು ಯೂಸು? ಆಮೇಲೆ ಪ್ರೈವೇಟ್ನಾಗೆ ನಾನೇ ಪ್ರೈವೇಟ್ನಾಗ ಕೆಲಸ ಮಾಡ್ತಾಯಿದ್ದೀನಿ. ಸೊ ನನಗೆ ಕಿತ್ತೋಗಿದ್ರೆ ಏನು ಮಾಡೋಕೆ ಆಮೇಲೆ? ಸೊ ರೈತರಿಗಾದರೆ ಎಲ್ಲ ಟೈಮಿಗೆ ಸಿಗ್ತಾರೆ. ಸೊ ರೈತ್ರಿಗೆ ಹೆಣ್ಣು ಕೊಡೋದ್ರಿಂದ ಏನೇನು ಉಪಯೋಗ ಅಂತ ತಿಳ್ಕೊಳ್ಳಿ. ಅವ್ರು ಬೇಕಾದ ಟೈಮಿಗೆ ಸಿಗ್ತಾರೆ. ಸೊ ಯಾವಾಗಲೂ ಅವೈಲೇಬಲ್ ಇರ್ತಾರೆ. ಆದರೆ ನಾವೇ ತಗೊಳ್ಳಿ, ಒಂದು ರಜೆ ಬೇಕಂತಂದರೆ ಮ್ಯಾನೇಜರ್ಗೆ ಇಮೇಲ್ ಹಾಕಬೇಕು, ಅವ್ರ ಕಡೆ ಕೇಳಬೇಕು. ಸೊ ಅವ್ರು ಅದಕ್ಕೆ ಆಮೇಲೆ ರಿಪ್ಲೈ ಮಾಡಬೇಕು, ಓಕೆ ಅಂದಮೇಲೆ ರಜೆ ತೊಗೋಬೇಕು. ಅದೇ ರೈತರಾದರೆ ಯಾವಾಗ ಬೇಕಾದರೂ ರಜೆ ತೊಗೋಬೋದು, ಅವ್ರಿಗೆ ಅವರೇ ಇದು. ದುಡ್ಡು ಬರುತ್ತೆ ಅಂತ ಹೇಳ್ತಾ ಇಲ್ಲ, ಪ್ರೈವೇಟಲ್ಲಿ ದುಡ್ಡು ಬರುತ್ತೆ, ಹಾಂ ನೌಕರಿ ದುಡ್ಡು ಬರುತ್ತಿಲ್ಲ ಅನ್ನೋಂಗಿಲ್ಲಲ್ವ? ಸೊ ದುಡ್ಡೇ ಎಲ್ಲಕ್ಕೂ ದುಡ್ಡೇ ಆಗಲ್ಲ. ಸೊ ಈಗ ನಿಮ್ಗೆ ಬೇಕಾದ ಟೈಮಲ್ಲಿ ಸಿಗಲ್ಲಲ್ವ? ಸೊ ರೈತರಿಗೆ ಹೆಣ್ಣು ಕೊಡೋದ್ರಿಂದ ಏನು ಲಾಸ್ ಏನಿಲ್ಲ ಅಂತ ನನ್ನ ಅನುಭವ. ನಾನೇ ಪ್ರೈವೇಟ್ನಾಗ ಕೆಲಸ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಹೋಗ್ಬೇಕು, ಆನ್ ಟೈಮ್ಗೆ ಹೋಗ್ಬೇಕು, ಕೆಲಸ ಮಾಡಬೇಕು, ತಿಂಗಳ ತಿಂಗಳ ಪಗಾರ ಬರುತ್ತೆ ಸರಿ, ಆದರೆ ಬೇಕಾದಾಗ ರಜೆ ತೊಗೊಳಕ್ಕಾಗಲ್ಲ. ಸೊ ಕೆಲಸ ಕಮಿಟ್ಮೆಂಟ್ ಆಗಿರ್ತವೆ, ಆ ಕೆಲಸ ಮುಗಿಸ್ಕೊಡ್ಬೇಕು, ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಕೊಡ್ಬೇಕು, ಮ್ಯಾನೇಜರ್ ಕಾಲ್ ಅಟೆಂಡ್ ಮಾಡಬೇಕು. ದುಡ್ಡು ಕೊಡ್ತಾರಿಲ್ಲ ಅನ್ನಂಗಿಲ್ಲ. ಆದರೆ ರೈತರಾದರೆ ಅವ್ರಿಗೆ ಅವರೇ ಬಾಸ್. ಸೊ ಪ್ರೈವೇಟ್ ಅದು ಹಿಂಗಾಯ್ತು. ಗೌರ್ಮೆಂಟ್ ನೌಕರಿಲಿ ಹಾಂ ನೋಡಿ, ಇವಾಗ ಕೇರಳದ ಗೌರ್ಮೆಂಟಲ್ಲಿ ಗೌರ್ಮೆಂಟ್ ನೌಕರಿಗಾರಿಗೆ ಸ್ಯಾಲ್ರಿ ಕೊಡ್ತಾನೆ ಇಲ್ಲ, ನೀಟಾಗಿ ಕೊಡ್ತಾ ಇಲ್ಲ ಅಂತ ಸೊ ನ್ಯೂಸಲ್ಲಿ ನೋಡ್ತಾ ಇದ್ದೆ. ನೋಡಿ, ರೈತರು ಕೊಡೋ ರೈತರು ಬೆಟ್ರಾ, ಏನು ಪ್ರೈವೇಟ್ನಾಗ ಕೆಲಸ ಮಾಡೋರು ಬೆಟ್ರಾ, ಏನು ಗೌರ್ಮೆಂಟ್ ನೌಕರಗಾರ ಬೇ ಬೆಟ್ರಾ? ಹೆಣ್ಣು ಕೊಡೋ ಅಂತ ತಂದೆ ತಾಯಿಗಳು ವಿಚಾರ ಮಾಡಿರಿ. ಏನು ಗೌರ್ಮ ನೌಕರಿ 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 ಸಾಯೋ ತನಕ ಏನೂ ಇರೋಂಗಿಲ್ಲ. ಅರವತ್ತು ವರ್ಷ ಲಾಸ್ಟ್, ಅರವತ್ತು ವರ್ಷ. ಈಗ ಮದುವೆ ಆಗೋ ಹುಡುಗ ಇಪ್ಪತ್ತೈದು ಅಥವಾ ಇನ್ನೊಂದು ಅಪ್ಪ ಅಂದರೆ ಒಂದು ಮೂವತ್ತು ವರ್ಷ ದುಡ್ದಾನಷ್ಟೇ. ಆಮೇಲೆ ವಿಚಾರ ಮಾಡಿ.